ಹೇಗಿದೆ? ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ? ಏನು ಇಷ್ಟ ಆಯ್ತು? ಹಾಂ ಹಾಂ ಸರ್, ಹೇಗಿದೆ?
ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿಯಾಗಿದ್ದಾನೆ ಅಂದರೆ ಇದಕ್ಕಿಂತ ಬೇರೆ ಮಾತು. ಚಿತ್ರ ಅದ್ಭುತವಾಗಿದೆ. ಇನ್ನೂ ಉತ್ತಮ ಕಥೆಗಳು ಬಂದು ಉತ್ತಮ ಸನ್ನಿವೇಶಗಳು ಸಿಕ್ಕಿದಾಗ ಕರ್ನಾಟಕಕ್ಕೊಬ್ಬ ಕಳೆದು ಹೋಗ್ತಿರುವ ಕನ್ನಡಕ್ಕೆ ಒಬ್ಬ ಅತ್ಯುತ್ತಮ ನಟ ಇವತ್ತಿನ ದಿನ ಸಿಗ್ತಾನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಚಿತ್ರ ಖಂಡಿತವಾಗಲೂ ಕೆಲವೊಂದು ಎಮೋಷನ್ಸ್, ಆ್ಯಕ್ಷನ್ಸ್, ನಿಜವಾಗಲೂ ಅವರು ಒಂದು ಒಳ್ಳೆ ಎಮೋಷನಲ್ ಆಕ್ಟರ್ ಕಮ್ ಒಳ್ಳೆ ಫೈಟರ್ ಕೂಡ, extraordinary dance and melodious songs ತುಂಬ ಇಷ್ಟ ಆಯಿತು ಚಿತ್ರ. ಬಹಳ ವರ್ಷಗಳ ನಂತರ ಕಳೆದೋದ ಕನ್ನಡ ಚಿತ್ರಗಳನ್ನ ಮತ್ತೊಮ್ಮೆ ಯಾರಾದರೂ ಬಂದು ನೋಡಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಇಂಥ ಚಿತ್ರಗಳನ್ನು ನೋಡಿ ಕನ್ನಡದ ಮಕ್ಕಳನ್ನ ಬೆಳೆಸಿ, ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಉತ್ತುಂಗಕ್ಕೆ ಕರ್ಕೊಂಡೋಗಿ, ಬೆಳೆದಿರೋರ್ನ ಬೆಳೆಸೋದಲ್ಲ, ಬಿದ್ದಿರೋ ಮಕ್ಕಳನ್ನ ಎಬ್ಬಿಸಿ. ಒಳ್ಳೆ ಕಲೆ ಇದೆ, ಪ್ರತಿಭೆ ಇದೆ, ಇಂಥ ನಾಯಕರು ಖಂಡಿತವಾಗ್ಲೂ ಕಿತ್- ಚಿತ್ರರಂಗಕ್ಕೆ ಅವಶ್ಯಕತೆ ಇದೆ. ತುಂಬಾ ಜನ ಎಲ್ಲರೂ ಕುಟುಂಬ ಸಮೇತ ಕೂತ್ಕೊಂಡು ನೋಡೋ, ಇದರಲ್ಲಿ ಯಾವುದೇ ವಲ್ಗ್ಯಾರಿಟಿ ಆಗಲಿ ಅಥವಾ ಯಾವುದೇ ಕೆಟ್ಟ ಮೆಸೇಜ್ ಆಗಲಿ ಈ ಮೂವಿಯಲ್ಲಿಲ್ಲ. ನಿಜವಾಗ್ಲೂ ಒಬ್ಬ ಬೆಂದಂತಹ ನೊಂದಂತಹ ಒಬ್ಬ ಭಗ್ನ ಪ್ರೇಮಿ ಜೀವನದಲ್ಲಿ ಏನೆಲ್ಲ ಅನುಭವಿಸಿದನೋ ಅದನ್ನ ಚಿತ್ರದ ಮುಂದೆ ಇವತ್ತಿನ ದಿನ ತಗೊಂಬಂದೇನೆ. ನನಗಂತೂ ಮನಪೂರ್ವಕವಾಗಿ ಚಿತ್ರ ಇಷ್ಟ ಆಗಿದೆ. ಕನ್ನಡದ ಜನತೆಯ ಆರು ಕೋಟಿ ಜನತೆ ಒಬ್ಬೊಬ್ಬರು ಕೈ ಹಾಕಿದ್ರು ಕೂಡ ಇಂತಹ ಕಳೆದು ಹೋಗ್ತಾರ ಕನ್ನಡ ಚಿತ್ರರಂಗನ ಮತ್ತೊಮ್ಮೆ ದೃಢವಾಗಿ ದೃಢವಾಗಿ ಕನ್ನಡದಲ್ಲಿ ಈ ಚಿತ್ರನ ಉಳಿಸ್ಬೋದು ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ನೋಡಿ, ಎಲ್ಲರೂ ಥಿಯೇಟರ್ಗೆ ಬಂದು ತುಂಬ ಚೆನ್ನಾಗಿದೆ.
ಏನು ಹೇಳ್ತೀರಾ ಮೇಡಮ್, ಫಿಲಿಮ್ ಹೇಗಿದೆ? ಫಿಲಿಮ್ ಹೇಗಿದೆ? ಚೆನ್ನಾಗಿದೆ. ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಫೈಟ್ ಫೈಟಿಂಗ್
ಬನ್ನಿ.
ಫೈಟ್ ಚೆನ್ನಾಗಿತ್ತು. ಎಲ್ಲ ಫೈಟಿಂಗ್ ತುಂಬ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಆಕ್ಟಿಂಗ್, ಹೀರೋಯಿನ್ ಆಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಆಕ್ಟಿಂಗ್ ಸೂಪರ್ ಆಗಿದೆ.
ಹೇಳಿ ನೀವು.
ತುಂಬ ಚೆನ್ನಾಗಿತ್ತು ಅಣ್ಣ. ಹಿಂಗೆ ಮೂವಿ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಜಾಸ್ತಿ ಇದು ಆಗಲಿ ಅಂತ ಇದು ಮಾಡ್ತೀನಿ.
ನಿಮ್ಗೆ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
ಓಕೆ, ಇಲ್ಲಿ ಇಲ್ಲಿ.
ಸೂಪರ್ ಆಗಿತ್ತು ಫಿಲಮ್, ಫ್ಯಾಂಟಾಸ್ಟಿಕ್. ಎಲ್ಲ ಸ್ಟೋರಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಲವ್ ಮೂಮೆಂಟ್ ಎಲ್ಲ ಚೆನ್ನಾಗಿದೆ, ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ಫೈಟು ಸಖತ್ತಾಗಿದೆ.
ಹೇಗಿದೆ ಸರ್ ಫಿಲಮ್? ಸರ್, ಹೇಗಿದೆ ಫಿಲಮ್? ಹೇಗಿದೆ ಫಿಲಮ್? ಹೇಗಿದೆ ಸರ್? ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ?
ಸಖತ್ತಾಗಿದೆ ಬಸ್, ಸಖತ್ತಾಗಿದೆ. ಇನ್ನ ಮೂರು ಸಲ ನೋಡ್ಬೋದು, ನಾಲ್ಕು ಸಲ ನೋಡ್ಬೋದು. ಫಿಲಿಂ ಮಾತ್ರ ಬೇಜಾರಾಗಲ್ಲ.
ಹೇಗಿದೆ ಫಿಲಮ್? ಹೇಗಿದೆ?
ಇದು ಇಷ್ಟ ಆಯ್ತು. ಓಕೆ, ಫೈಟ್ಸ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್,
ಸರ್, ಹೆಂಗಿದೆ ಸಿನಿಮಾ? ಸರ್, ಹೀರೋ अच्छा है सर. हीरो का हीरो का रोल अच्छा है.
ಹೀರೋ ಹೀರೋ ಪರ್ಫಾರ್ಮೆನ್ಸ್ ಅಂತ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಒಬ್ಬ ಪರ್ಫೆಕ್ಟ್ ಆಗಿ ಒಂದು ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೀರೋ ಲಾಂಚಿಗೆ ಏನು ಬೇಕು ಎಲ್ಲ ಎಲಿಮೆಂಟ್ಗಳಿದೆ. ಎಮೋಷನ್ ಆಗಿರ್ಬೋದು, ಇಲ್ಲ ಫೈಟಿಂಗ್ ಸೀನ್ ಆಗಿರ್ಬೋದು, ಹೀರೋ ಪರ್ಫಾರ್ಮೆನ್ಸ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. Bharat Sagar going to be new super star in Kannada industry.
Film super ಆಗಿದೆ, ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ.
ಮಸ್ತಾಗಿ ಆ್ಯಕ್ಟ್ ಮಾಡೋರೆ ಭರತ್ ಸಾಗರ್ ಅವರು. ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಮೂವಿ ನೋಡಬೇಕು.
ಫಿಲ್ಮ್ ಹೇಗಿದೆ ಸರ್? ಫಿಲ್ಮ್ ಹೇಗಿದೆ?
ಲವ್ ಸ್ಟೋರಿ, ಒಳ್ಳೆ ಲವ್ ಸ್ಟೋರಿ ಇದೆ, ಬಂದು ನೋಡಿ, ಎಲ್ಲ ಬಂದು ನೋಡಿ.
ಇಂಥ ಪಿಕ್ಚರ್ನ ಲೋಕಲ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಪಿ ಆರ್ ಕೊಟ್ಟವ್ರೆ, ಇದರ ಲೋಕಲ್ ಟೈಟ್ಲ್ಗಳು ಕೊಟ್ಟರೆ ಎಲ್ಲರೂ ನೋಡ್ತಾರೆ. ಚೆನ್ನಾಗಿದೆ ಪಿಕ್ಚರ್, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ.
ಹೇಗಿದೆ ಹೇಗಿದೆ?
ಚೆನ್ನಾಗಿದೆ ಅಣ್ಣ ಪಿಕ್ಚರ್.
ಬನ್ನಿ ಸರ್, ಹೇಗಿದೆ ಫಿಲ್ಮ್? ಹೇಗಿದೆ?
ಫಿಲಮ್ ಅಂತೂ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಹಂಡ್ರೆಡ್ ಡೇಸ್ ಪಕ್ಕ.
ಹೇಗಿದೆ ಸರ್ ಫಿಲಮ್? ಫಿಲಮ್
ಹೇಗಿದೆ? ಬ್ರೋ ಬ್ರೋ ಮೂವಿ ಮಾತ್ರ ಚಿಂದಿ ಬ್ರೋ. ಎಲ್ಲ ಪಿ ಪಿ we are ಅಲ್ಲಿ ಬಿಟ್ಟು ಲೋಕಲ್ ಥಿಯೇಟರ್ ಕೊಡ್ರಿ, ಹಂಡ್ರೆಡ್ ಡೇಸ್ ಪಕ್ಕ.
ಏನು ಇಷ್ಟ ಆಯ್ತು ನಿಮಗೆ?
ಸರ್ ಹೇಗಿದೆ?
ಫೈಟಿಂಗು ಎಲ್ಲ ಸೂಪರ್ ಆಗಿದೆ. ಫ್ಯಾಮಿಲಿನೂ ಬಂದು ನೋಡ್ಬೋದು, ಚೆನ್ನಾಗಿದೆ.
ಫಿಲಮ್ ಎಲ್ಲೋ ಕೂಡ ಬೋರ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಲವ್ ಇದೆ, ಫೈಟಿಂಗ್ ಇದೆ. ಪ್ರಪ್ರಥಮ ಮಾಡಿದ್ರು ಕೂಡ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲೂ ಕೂಡ ಒಂದು ಸ್ವಲ್ಪ ಏನಾದ್ರು ಹೊಸದಾಗಿ ಬಂದಿದ್ದಾರೆ, ಆ ಥರ ಏನು ಒಂದು ಮೂಮೆಂಟ್ಸ್ ಏನು ಆ ಥರ ಕಾಣಿಸಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಥರ ತುಂಬ ಸಕ್ಕದಾಗಿ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ. ಅದೊಂದು ರೀತಿ ತುಂಬ ಚೆನ್ನಾಗಿದೆ.
ಓಕೆ, ಲವ್ ಸೀನ್ ಹೇಗಿದೆ ಬ್ರೋ?
ಮೇಡಮ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್ನು. ಅದರಲ್ಲೂ ಮಸ್ತಾಗಿ ಹೇಳ್ಬೇಕಂದ್ರೆ ಭರತ್ ಸಾಗರ್ ಅವರು ಏನೋ ಚಲನಚಿತ್ರಕ್ಕೆ ಹೊಸ್ದಾಗಿ ಬಂದಿರೋ ಥರ ಇದ್ರೂ ಕೂಡ ಎಲ್ಲೂ ಕೂಡ ಆ ಥರ ಕಾಣೋದಿಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್.
ಚೆನ್ನಾಗಿ ಮಾಡೋದು. Thank you. Super
super ಆಗಿದೆ ಮೂವಿ, ಸೂಪರ್ ಸರ್. ಹೇಳಿ ಹೇಳಿ ಬನ್ನಿ.
ಮೂವಿ
ಹೇಳಿ ಸರ್, ಫಿಲ್ಮ್ ಹೇಗಿದೆ?
ಸೂಪರ್ ಇದೆ ಸರ್, ಹೇಳುವಂಗೆ ಇಲ್ಲ. ಆ ಹಳೆ ಇರೋ ಹಳೆ ಇರೋ ಥರನೇ ಮಾಡಿದ್ದಾರೆ.
ಓಕೆ,
ತುಂಬಾ ಎಕ್ಸ್ಪೀರಿಯನ್ಸ್ ಅಂಡ್ ಲೆಜೆಂಡ್ ಆಗಿ ಮಾಡಿದ್ದಾರೆ. ಮೂವಿಗೆ ಏನೇ ಇದಿಲ್ಲ, ಆಕ್ಟಿಂಗ್ ಮಾತ್ರ ಚಿಂದಿ.
ಅದರಲ್ಲೂ ಮತ್ತೊಂದು ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ ಹೊಸ ಪ್ರತಿಭೆಗಳಿಗೆ ಆದಷ್ಟು ಕನ್ನಡಿಗರು ಬಂದು ನೋಡಬೇಕು ಅಂತ ಅದನ್ನು ಕೂಡ ನಾನು ಹೇಳ್ತೀನಿ. ಏನೋ ಹಳಬ್ರಿಗೆ ಹೆಂಗೆ ಅವಕಾಶ ಕೊಡ್ತಾರೋ ಅದೇ ರೀತಿ ಇವ್ರಿಗೂ ಕೂಡ ಭರತ್ ಸಾಗರ್ ಆಗಿರ್ಬೋದು, ಮತ್ತೆ ಇನ್ನೇನಾದ್ರು ಹೊಸ ಪ್ರತಿಭೆಗಳು ಬಂದರೂ ಕೂಡ ಅವ್ರಿಗೆ ಅವಕಾಶ ಕೊಟ್ಟು ಜನಗಳು ಥಿಯೇಟ್ರಿಗೆ ಬಂದು ಫಿಲಮ್ ನೋಡಬೇಕು ಅಂತ ಕೂಡ ನಾವು ಕೇಳ್ಕೊತೀವಿ.
ಸರ್, ನೋಡ್ಬೋದು.
ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡಿರ್ತಕ್ಕಂಥ ಸಿನಿಮಾ ಕಾಲವೇ ಮೋಸಗಾರ ಇವತ್ತು ತೆರೆ ಕಾಣ್ತಾ ಇದೆ, ತೆರೆ ಕಂಡಿದೆ. ತುಂಬ ಖುಷಿ ಆಗ್ತಿದೆ. ತುಂಬ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ಈ ಥರ ಕನ್ನಡ ಸಿನಿಮಾನ ಬೆಳೆಸಬೇಕು, ನಮ್ಮಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಬೇಕು, ಆವಾಗಲೇ ಕನ್ನಡ ಬೆಳೆಯೋದು. ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಆದರೆ ಇದೇ ಥರನೇ ಎಲ್ಲರನ್ನೂ ಬೆಳೆಸಿ, ನಮ್ಮಂಥ ಹೊಸ ಹೊಸ ಕಲಾವಿದರು ಬೆಳೆಸಿದಾಗಲೇ ಸಣ್ಣ ಸ್ಟಾರಿಂದ ದೊಡ್ಡ ಸ್ಟಾರ್ ಆಗಿ ಮತ್ತೆ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಸ್ಟಾರ್ಗಳು ಉಟ್ಕೊಳ್ಳಿ, ಸಿನಿಮಾ ಬೆಳೀಲಿ, ಸಿನಿಮಾ ಚೆನ್ನಾಗಾಗಲಿ. ತುಂಬ ಖುಷಿ ಆಗ್ತಿದೆ. ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತು ಹೊಸ ಕಲಾವಿದರು ಈ ಥರ ಕೈ ಹಿಡಿದಿದ್ದಾರೆ ಅಂದರೆ ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಹೇಳಿ ಸರ್.
ಪ್ರೇಕ್ಷಕರು ನೋಡಿದವರೆಲ್ಲ ಫೈಟ್ ಸೀನ್ಸ್ ಎಲ್ಲ, ಆ್ಯಕ್ಷನ್ ಸೀನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ
ಎಲ್ಲರೂ ಇಷ್ಟಪಡ್ತಾರೆ. ಆ್ಯಕ್ಷನ್ ಚೆನ್ನಾಗಿದೆ ಅಂತಾರೆ, ಡ್ಯಾನ್ಸ್ ಚೆನ್ನಾಗಿದೆ ಅಂತಾರೆ, ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತಾರೆ. ನಾನು ತುಂಬ ಸಿ ಇನ್ನೂ ನಾನು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ತೀನಿ ಲೈಫಲ್ಲಿ. ಫಸ್ಟ್ ಸಿನಿಮಾದಲ್ಲಿ ಇಷ್ಟು ಎಲ್ಲ ಬೇಸ್ಟ್ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ತುಂಬ thanks ಹೇಳ್ತಾ ಇದ್ದೀನಿ ಸರ್ ಎಲ್ಲರಿಗೂ. ನೀವೆಲ್ಲರೂ ಬಂದು ಸಿನಿಮಾ ನೋಡಿ, ನನ್ನಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಿ ಸರ್. ಕಾಲವೇ ಮೋಸಗಾರ ಸಿನಿಮಾ ನೋಡಿ ಎಲ್ಲರೂ ಇಷ್ಟಪಡ್ತೀರಾ.
ಸರ್, ಸಾಂಗ್ಸ್ ಎಲ್ಲ ಸಖತ್ತಾಗಿ ಬಂದಿದೆ sir.
ಎಲ್ಲೂ ಬೋರ್ ಆಗಲ್ಲ. Thank you sir, thank you so much. Songs ಕೂಡ ಆಂಥೋನಿ ದಾಸನ್ ಆಡಿದ್ದಾರೆ. ಟಗರು ಬಂತು ಟಗರು ಆಡಿದ್ರಲ್ಲ, ಅದೇ ಸಿಂಗರ್ ಆಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ವೈರಲ್ ಆಗಿದೆ. ಹುಡುಗಿ ಬೇಕಾ ಬಾಟ್ಲು ಬೇಕಾ. ಅದಾದ ನಂತರ ಇನ್ನೊಂದು ಸಾಂಗ್ ಹೇಳಿದರೆ ನೀವು ಸಂಚಿತ ಹೆಗಡೆದು, ಅದು ಕೂಡ ತುಂಬ ಲವ್ ಸಾಂಗ್, ತುಂಬ ಅಲ್ಟಿಮೇಟಾಗಿ ಆಡಿದ್ದಾರೆ ಅವರು. ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ಬೇಕು sir.
Thank you sir. Thanks.
Thank you thank you.
Bharat ಅಣ್ಣಂದಂತೂ acting like next level ಇದೆ. ಆಕ್ಷನ್ ಅಂತೂ ತುಂಬಾ ಇಷ್ಟ ಆಯ್ತು. ಪ್ಲಸ್ ಸಾಂಗ್ ಅಂತೂ ನಂಗೆ ತುಂಬಾನೇ ಇಂಪ್ರೆಸ್ ಮಾಡ್ತು. ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಫಿಲ್ಮ್ ಇದು. ಆಲ್ the best Bharat ಅಣ್ಣ.
ಸಕ್ಕತ್ತಾಗಿದೆ ಮೂವಿ ಎಲ್ಲ ಚೆನ್ನಾಗಿದೆ. ನಾವು ಆಕ್ಟ್ ಮಾಡ್ತೀವಿ. ನಾವು ಐದು ವರ್ಷದಿಂದ ಕಾಯ್ತಾ ಇದ್ದೀವಿ ಮೂವಿಗೋಸ್ಕರ. ಫೈನಲಿ ಮೂವಿ ರಿಲೀಸ್ ಆಗಿದೆ. Thank you so much ಭರತಣ್ಣಗೆ. ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಏನು ನಾವು ಆಕ್ಟ್ ಮಾಡಿದ್ವಿ ಮೂವಿದಲ್ಲಿ.
ಆಕ್ಟ್ ಮಾಡಿದ್ದಾರೆ.
ನಾವು ಕಾಯ್ತಾ ಇದ್ದೀವಿ ಅವಾಗ ಪೇಷಂಟ್.
ಆಕ್ಷನ್ ಸೂಪರ್ ಅಣ್ಣ.
ಸಾಂಗ್ ಮಾತ್ರ ಏನೋ ಸಕ್ಕತ್ತಾಗಿದೆ ಸಾಂಗ್, ಇಮೋಷನ್ ಸಾಂಗ್ಸ್ ಎಲ್ಲ.
Nice.
Thank you so much.
Please do watch.
ಎಲ್ಲರೂ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರ್ ಸೂಪರ್ ಆಗಿದೆ.
ಹೀರೋ ಆ್ಯಕ್ಟಿಂಗ್ ಹೆಂಗಿದೆ ಸರ್?
Hero super.
ಮಗನ ಓಕೆ, ಬಂದ ತಕ್ಷಣ ಕಾಲಿಗೆ ಬಿದ್ದರು.
ಹೌದಾ?
ಏನು ಎಮೋಷನಲ್ ಆದ್ರ ಅಂತ?
ಆಗಲಿ, ಒಳ್ಳೇದಾಗಲಿ, ಒಳ್ಳೆ ಚೆನ್ನಾಗಿದೆ ಪಿಕ್ಚರ್ ಎಲ್ಲ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ.
Okay sir.